ಈಗ ನೋಡಿ, same sentence, we travel abroad every summer as a family to explore new places and learn about different cultures. ಅದು ಸೇಮ್ ಇದೆ. Which which we find incredibly enriching. Okay, so enriching, incredibly ಅಂದರೆ ಬಹಳ, ನಂಬಲಾಗದಷ್ಟು, ಬಹಳ, ತುಂಬ ಅಂತ ಅರ್ಥ. ಇನ್ಕ್ರೆಡಿಬಲ್, ಇನ್ಕ್ರೆಡಿಬಲ್ ಅಂದರೆ ನಂಬಕ್ಕೆ ಅಸಾಧ್ಯವಾದಂಥದ್ದು ಅಥವಾ ಸೂಪರ್ ಆಗಿರೋ ಆ ಮೀನಿಂಗ್ ಬರುತ್ತೆ. ಇನ್ಕ್ರೆಡಿಬ್ಲಿ ಅಂದರೆ ತುಂಬ. ಇನ್ಕ್ರೆಡಿಬ್ಲಿ ಎನ್ರಿಚಿಂಗ್, ಎನ್ರಿಚಿಂಗ್ ಅಂದರೆ ಸಂಪನ್ನವಾಗುವಂಥದ್ದು ಅಥವಾ ನಮಗೆ ಅದರಿಂದ ತುಂಬ ನಾಲೆಜ್ ಸಿಗುವಂಥದ್ದು. ಸೊ ಈ ಥರ ಫ್ರೇಸಸ್ ನಿಮ್ಮ ನಮಗೆ ಗೊತ್ತಿರಬೇಕು. We find, find ಅಂದರೆ ನಮಗದು ಅನಿಸುತ್ತೆ ಆ ಥರ. Next, we travel abroad every summer as a family to explore new places and learn different culture, learn about different cultures, which often have fascinating histories. So ಇದು which which often have fascinating histories ಅಂದರೆ ಸಾಮಾನ್ಯವಾಗಿ ನಾವು ಕಲ್ಚ ಬೇರೆ ಹೊರದೇಶಕ್ಕೆ ಹೋಗಿ ಅಲ್ಲಿನ ಕಲ್ಚರು, ಅಲ್ಲಿನ ಇದು ಇದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತೀವಲ್ವಾ, ಅವು ಸಾಮಾನ್ಯವಾಗಿ ಫ್ಯಾಸಿನೇಟಿಂಗ್ ಅಂದರೆ ಇಂಟ್ರೆಸ್ಟಿಂಗ್, ಸ್ಫೂರ್ತಿದಾಯಕ, ಆ ತುಂಬ ಆಸಕ್ತಿದಾಯಕ, ಇಂಟ್ರೆಸ್ಟಿಂಗ್, ಅಟ್ರಾಕ್ಟಿವ್ ಆ ಥರ. ಹಿಸ್ಟ್ರೀಸ್, ಚರಿತ್ರೆಗಳಿರ್ತವೆ, ಚರಿತ್ರೆ ಇರುತ್ತೆ ಅಲ್ಲಿ, ಚರಿತ್ರೆ ಅದನ್ನು ತಿಳ್ಕೊಳ್ಳೋಕ್ಕೆ ನಾವು ಹೋಗ್ತೀವಿ. ಅದನ್ನು ತಿಳ್ಕೊಂಡಾಗ ನಮಗೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಓಕೆ, ನೆಕ್ಸ್ಟ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register.
Same thing, we travel abroad every summer as a family to explore new places and learn about different cultures, which inspire us to try new things. Which, so which are the extra information. So ಇದ್ರ ಇದರಿಂದ ನಮಗೆ ಏನಾಗುತ್ತೆ, ನಾವು ಯಾಕೆ ಹೋಗ್ತೀವಿ, ಇದಕ್ಕೆ ಹೋಗ್ತೀವಿ, ಈ ವಿಷಯಕ್ಕೆ ನಾವು ಹೋಗ್ತೀವಿ, ಅದರಿಂದ ಏನಾಗುತ್ತೆ, which inspire us to try new things. So in inspire ಅಂದರೆ ಸ್ಫೂರ್ತಿ ಕೊಡುತ್ತದೆ. ಯಾತಕ್ಕೆ ಸ್ಫೂರ್ತಿ ಕೊಡುತ್ತದೆ? ಹೊಸ ವಿಷಯಗಳನ್ನು ಪ್ರಯತ್ನಿಸಿ ಪ್ರಯತ್ನಿಸಲು ಸ್ಫೂರ್ತಿ ಕೊಡುತ್ತೆ. ಓಕೆ, ಸೊ ಇದೆ ಇದರಿಂದ ಇದರಿಂದ ಏನಾಗುತ್ತೆ, ಸೆಂಟೆನ್ಸ್ ಎಕ್ಸ್ಪ್ಯಾಂಡ್ ಮಾಡೋದ್ರಿಂದ ಏನಾಗುತ್ತೆ ನೋಡಿ. So I show you the reasons. Take aways take aways ಅಂದರೆ ಇದು ಹಿಂಗೆ ಮಾಡೋದ್ರಿಂದ ನಮಗೇನು ಉಪಯೋಗ. Okay, so expanding sentences involves adding modifiers, details or relative clauses. Okay, so questions can be enriched by adding. Okay, ಇದೆಲ್ಲ ಬೇಡ, ಇದನ್ನು ನೀವು ಜಸ್ಟ್ ನೋಡ್ಕೊಳ್ಳಿ, ಓದ್ರಿ, ಅದರಿಂದ ಏನು ಪ್ರಯೋಜನ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಇದನ್ನು ಕ್ವೆಶ್ಚನ್, ಪ್ರಶ್ನೆ ಮಾಡಬೇಕಾದ್ರೂ ಹಾಗೇನೆ, ಪ್ರಶ್ನೆ ಮಾಡಬೇಕಾದ್ರೆ ನೋಡಿ. ಸೊ ಇದು ನಾವು ಸೆಂಟೆನ್ಸ್ ನಾವು ಎಕ್ಸ್ಪ್ಲೈನ್ ಮಾಡೋದು, ನಮ್ಮ ಎಕ್ಸ್ಪ್ಲನೇಷನ್, ನಾವು ಸೆಂಟೆನ್ಸಿಗೆ ಸೆಂಟೆನ್ಸಿಗೆ ನಾವು ಎಕ್ಸ್ಟ್ರಾ ಹೇಳ್ತಾ ಹೋಗೋದು.
ಈಗ ಒಂದು ವೇಳೆ ಪ್ರಶ್ನೆಗಳನ್ನು ನಾವು ಎಕ್ಸ್ಪ್ಯಾಂಡ್ ಮಾಡಬೇಕಂದ್ರೆ, ಪ್ರಶ್ನೆಗಳನ್ನು ಇನ್ನೂ ಇನ್ನೂ ಹೈಯರ್ ಲೆವೆಲಲ್ಲಿ ನಾವು ಅದನ್ನು ಎಕ್ಸ್ಪ್ಯಾಂಡ್ ಮಾಡಬೇಕಂದ್ರೆ ಏನು ಮಾಡಬೇಕು? ಸೊ ಕ್ವೆಶ್ಚನ್ ಆ್ಯಂಡ್ ಎಕ್ಸ್ಪ್ಯಾನ್ಷನ್ಸ್. ಇಲ್ಲಿ ನೋಡಿ, ಸಿಂಪಲ್ ಆಗಿ ಒಂದು ಪ್ರಶ್ನೆ ಏನು? ನೀನು ಎಲ್ಲಿ ವಾಸವಾಗಿದೆಯಾ? Where do you live? Where do you live? Next ಅದನ್ನು ಎಕ್ಸ್ಪ್ಯಾಂಡ್ ಮಾಡೋದು, where do you live now? ಈಗ ಎಲ್ಲಿ ವಾಸವಾಗಿದೆಯಾ? So where do you live with your family? ನೀನು ನಿನ್ನ ಕುಟುಂಬದ ಜೊತೆ ಎಲ್ಲಿ ವಾಸವಾಗಿದೆಯಾ? Where do you live with your family? ಇವೆಲ್ಲದನ್ನು possible questions ತಾನೆ. Where do you live? Where do you live with your family? Where do you live now? Right? Next, where do you live with your family in this city? So ಈ ಸಿಟಿಲೇ ವಾಸವಾಗಿದೆಯಾ ಅಂತ ಗೊತ್ತು. So I live in this city. ಸರಿಯಪ್ಪ, ಈ ಸಿಟಿಲಿ ಎಲ್ಲಿ? Where do you live in this city with your family? Again, where do you live with your family in this city during the winter? ಚಳಿಗಾಲದಲ್ಲಿ ಈ ಸಿಟಿಯಲ್ಲಿ ನೀನು ಫ್ಯಾಮಿಲಿ ಜೊತೆ ಎಲ್ಲಿರ್ತೀಯಾ? So this is how you add information to the question. ಇನ್ನೂ ಡೀಟೇಲ್ ಆಗಿ. ಸೊ ಇನ್ನೂ ನಿಮಗೆ ಬೇಕಾಗುತ್ತೆ, ಅದು ಅದಕ್ಕೆ ಉತ್ತರ ಸಿಕ್ಕಿಲ್ವಲ್ಲ, ಅದನ್ನು ಆ ಪ್ರಶ್ನೆ ಕೇಳೋದು. ಅಗೇನ್ ನೋಡಿ, where do you live with your family in this city during the winter to enjoy the weather? ಚಳಿಗಾಲದಲ್ಲಿ ನೀನು ನಿಮ್ಮ ಫ್ಯಾಮಿಲಿ ಜೊತೆ ಈ ಸಿಟಿಯಲ್ಲಿ ವೆದರನ್ನು ಎಂಜಾಯ್ ಮಾಡಲು ಎಲ್ಲಿ ವಾಸವಾಗಿರ್ತೀಯ? ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? So it's all about expanding, it's all about adding, you know, saying more things, saying more ideas, giving more information about the particular thing. Okay, next ಇದನ್ನು ನೋಡಿ, we'll we'll have some examples. What are you doing? ಏನು ಮಾಡ್ತಾ ಇದೀಯಾ? What are you doing now? ಈಗ ಏನು ಮಾಡ್ತಾ ಇದೀಯಾ? ಅದೇ what are you doing ಅಂದರೆ ಅದೇ ಅರ್ಥನೇ. ಎಲ್ಲಿ? Okay, so what are you doing now at your desk? ನಿನ್ನ ಟೇಬಲ್ ಹತ್ರ ಕೂತ್ಕೊಂಡು ಏನು ಮಾಡ್ತಾ ಇದೀಯಾ? What are you doing now at your desk right now with your computer? With your computer. So what are you doing now at your desk with your computer? ಆಮೇಲೆ ಇನ್ನೂ ಆ್ಯಡ್ ಮಾಡೋದು ನೋಡಿ, to complete your project. So ನೀನು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಲಿಕ್ಕೆ ನಿನ್ನ ಟೇಬಲ್ ಹತ್ರ ಕೂತ್ಕೊಂಡು ಈಗ ಏನು ಮಾಡ್ತಾ ಇದೀಯಾ? ಸಿಂಪಲ್ ಪ್ರಶ್ನೆ ಏನು ನಾವು ಕೇಳ್ಬೇಕಾರೆ, ಏನು ಮಾಡ್ತಾ ಇದೀಯಾ ಅಂತ. ಅದನ್ನೇ ನಾವು ಇನ್ನೂ ಇನ್ಫಾರ್ಮೇಷನ್ ಎಲ್ಲ, ತುಂಬ ಇನ್ಫಾರ್ಮೇಷನ್ ಅಂದರೆ ಪ್ರಾಜೆಕ್ಟ್ ಮಾಡೋಕ್ಕೆ ನಿನಗೆ ಕೊಟ್ಟಿದ್ದೀನಿ, ಅದನ್ನು ಮಾಡೋಕ್ಕೆ ಏನು ಮಾಡ್ತಾ ಇದೀಯಾ ನೀನು, ಅದನ್ನು ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದೆಯಲ್ಲ ಅಂತ. Okay, no, why are they running so fast in the park this morning? ಇದು simple question. Why are they running? ಅವರು ಈ ಬೆಳಿಗ್ಗೆ ಪಾರ್ಕಲ್ಲಿ ಏನಕ್ಕೆ ಅಷ್ಟೊಂದು ಫಾಸ್ಟಾಗಿ ಓಡ್ತಾ ಇದ್ದಾರೆ? Despite the rain. So despite ಅಂದರೆ ಹೊರತಾಗಿಯೂ, ಹೊರತಾಗಿಯೂ. ಡಿಸ್ಪೈಟ್ the rain ಅಂದರೆ ಮಳೆ ಇದ್ರೂ, ಮಳೆ ಹೊರತಾಗಿಯೂ, ಮಳೆ ಇದ್ರೂ ಮಳೆ ಹೊರತಾಗಿಯೂ ಅವ್ರು ಯಾಕೆ ಅಷ್ಟೊಂದು ಫಾಸ್ಟಾಗಿ ಪಾರ್ಕಲ್ಲಿ ಓಡ್ತಿದ್ದಾರೆ?
ಸಿಂಪಲ್ ಏನು? Why are they running so fast? So why are they running ಹಾಕಿ ವ ಮತ್ತೆ ನಾವು ಅವ್ರು ಓಡ್ತಾ ಇದ್ದಾರೆ, ಆದರೆ ಫಾಸ್ಟಾಗಿ ಓಡ್ತಿದಾರಲ್ಲ, ಅದು ಯಾಕೆ ಓಡ್ತಾ ಇದ್ದಾರೆ? ಅದು ಸರಿ, ಫಾಸ್ಟಾಗಿ ಓಡ್ತಾ ಇದ್ದಾರೆ, ಪಾರ್ಕಲ್ಲಿ ಯಾಕೆ ಫಾಸ್ಟಾಗಿ ಓಡ್ತಾ ಇದ್ದಾರೆ? ಓಕೆ, ಪಾರ್ಕಲ್ಲಿ ಓಡ್ತಾ ಇದ್ದಾರೆ, ಬೆಳಗ್ಗೆ ಪಾರ್ಕಲ್ಲಿ ಫಾಸ್ಟಾಗಿ ಯಾಕೆ ಓಡ್ತಾ ಇದ್ದಾರೆ? ಹೋಯ್ತಾ ಅದು ಆಯ್ತಾ. ಆಮೇಲೆ ಮಳೆ ಇದ್ರೂ ಯಾಕೆ ಅವರು ಫಾಸ್ಟಾಗಿ ಓಡ್ತಾ ಇದ್ದಾರೆ ಪಾರ್ಕಲ್ಲಿ ಬೆಳಗ್ಗೆ? ಓಕೆ, ಸೊ ಇದು it's it's a solution for ನಮಗೆ. ಸರ್, ನಮಗೆ ಸೆಂಟೆನ್ಸ್ ಮಾಡೋಕ್ಕೆ ಬರಲ್ಲ, ಸೆಂಟೆನ್ಸ್ ಸ್ಟ್ರಕ್ ಆಗ್ತೀವಿ, ನಮಗೆ ಮಾತಾಡೋಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ ಇದೆಯಲ್ಲ, ಈ ಥರ ಸೆಂಟೆನ್ಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಆವಾಗ ನಿಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರುತ್ತೆ. ಎಕ್ಸ್ಪ್ರೆಸ್ ಮಾಡೋಕ್ಕೆ, ಇನ್ನೂ ಐಡಿಯಾಸನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ, ಇದೆಲ್ಲ ಹೇಳಬೇಕು ನಾನು, ಆವಾಗಲೇ ಫ್ಲೂಯೆನ್ಸಿ, ಆವಾಗಲೇ ನಿಮಗೆ ಸ್ಟ್ರಕ್ ಆಗಲ್ಲ. ಸೊ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ apart from grammar structures. Okay, next ನೋಡಿ, how did she solve the difficult prob sorry how did she solve, ಅವಳು ಹೇಗೆ ಸಾಲ್ವ್ ಮಾಡಿದ್ಲು ಏನನ್ನ? The difficult, see, difficult again is an extra element. How did she solve the problem? Okay, so how did she solve the difficult problem? Okay, in the exam, ಎಕ್ಸಾಮಲ್ಲಿ. ಸೊ ಇಲ್ಲಿವರೆಗೆ ಒಂದು how did she solve the difficult problem, ಅವಳು ಡಿಫಿಕಲ್ಟ್ ಪ್ರಾಬ್ಲಮ್ ಎಲ್ಲಿ ಹೇಗೆ ಸಾಲ್ವ್ ಮಾಡಿದ್ಲು, ಎಲ್ಲಿ ಬಂದಿರೋದು? ಇನ್ the exam. ಎಕ್ಸಾಮಲ್ಲಿ ಹೆಂಗೆ ಸಾಲ್ವ್ ಮಾಡಿದ್ಲು, ಹೇಗೆ ಸೋ ಕ್ವಿಕ್ಲಿ, ಅಷ್ಟು ಬೇಗ ಸಾಲ್ವ್ ಮಾಡಿದ್ಲಲ್ಲ, ವಿದೌಟ್ ಮೇಕಿಂಗ್ ಎನಿ ಮಿಸ್ಟೇಕ್ಸ್. ಇಲ್ಲಿ how did she solve ಅಲ್ಲಿಗೆ ಮುಗೀತು, ಒಂದು ಕ್ವೆಶನ್ ಆಗುತ್ತೆ. How did she solve the problem ಒಂದು, how did she solve the difficult problem ಇನ್ನೊಂದು. ಒಂದೊಂದು ಎಲಿಮೆಂಟ್ ನೋಡಿ ಎಲ್ಲಿ, in the exam so quickly. So how did she solve the problem? She solve the problem so quickly, very quickly. But ಹೇಗೆ ಅದನ್ನು ಅಷ್ಟೊಂದು ಬೇಗ ಹೇಗೆ ಅದು ಮಿಸ್ಟೇಕ್ ಇಲ್ದಂಗೆ ಹೆಂಗೆ? ಹಾಂ ಸಾರಿ ನೋಡಿ ಇಲ್ಲಿ, how did she solve the problem, how did she solve the difficult problem in the exam so quickly, ಅಲ್ಲಿಗೆ ಒಂದು ಕ್ವೆಶನ್ ಮುಗ್ದಂಗೆ, right? How did she solve the difficult problem, ಅದೊಂದು ಕ್ವೆಶನ್ ಮುಗ್ದಂಗೆ. ಇನ್ the exam hall ಇನ್ನೊಂದು ಸೋ ಕ್ವಿಕ್ಲಿ, ಹೇಗೆ ಅಷ್ಟು ಬೇಗ ಹೇಗೆ ಮುಗಿಸಿದ್ಲು, ಅಲ್ಲಿಗೆ ಕ್ವೆಶನ್ ಮುಗೀತು ಒಂದು. And again you are adding the information, ಅದು ಮಿಸ್ಟೇಕ್ ಯಾವುದು ಆಗ್ದಂಗೆ ಹೆಂಗೆ, without any without making any mistakes. So how do you ask that? How did she solve the difficult problem in the exam so quickly without making any mistakes? Got it? ಇಲ್ಲಿ ಬೇಸಿಕ್ ಗ್ರಾಮ್ಯಾಟಿಕಲ್ ಮಿಸ್ಟೇಕ್ಸ್ ಆಗಬಾರ್ದು. How does ಬರಬೇಕಾ, ಡೂ ಬರಬೇಕಾ, ಅಲ್ಲಿ how will ಬಂತ, ಅವೆಲ್ಲ ಇರಬಾರ್ದು. ನಿಮಗೆ ಸ್ಟ್ರಕ್ಚರ್ ಕರೆಕ್ಟಾಗಿ ಹೇಳಕ್ಕೆ ಹೋದ್ರೆ, ಅವಳು ಹೆಂಗೆ ಸಾಲ್ವ್ ಮಾಡಿದ್ಲು, how did you solve the problem, ಅದು ಕರೆಕ್ಟಾಗಿ ಹೇಳಕ್ಕೆ ಬರ್ಬೇಕು ಫಸ್ಟ್ ಆಫ್ ಆಲ್. ಅದೆಲ್ಲಾರ್ದು ಸ್ಟ್ರಕ್ಚರ್ ಸರಿ ಇದ್ದರೆ ಆಮೇಲೆ ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಓಕೆ, ನಾವು ನೆಕ್ಸ್ಟ್ ನೋಡಿ, Who is calling me? ನನ್ನನ್ನು ಯಾರು ಕರೀತಾ ಇದ್ದಾರೆ? ನನಗೆ ಯಾರು ಕಾಲ್ ಮಾಡ್ತಾ ಇದ್ದಾರೆ? ಯಾವಾಗ? Right now. Who is calling me right now on my phone? Who is calling me? Call ಅಂದರೆ ಎರಡು ಥರ ಇದೆ. ಹೊರಗಡೆ ಯಾರಾದರೂ ಬಂದು ಕರಿಬೋದು ಅಥವಾ ಫೋನಲ್ಲಿ ಕರೆ ಬರ್ಬೋದು. ಎಲ್ಲಿ? ಫೋನ್ ಮೂಲಕನ ಅಥವಾ ಹೊರಗಡೆ ನೀನನ್ನು ಯಾರಾದರೂ? ಸೊ ಎಲ್ಲದಕ್ಕೂ ಪ್ರಶ್ನೆ ಇರುತ್ತಲ್ವ. ನಾವು ಏ ಅರ್ಧ ಅರ್ಧ ಸೆಂಟೆನ್ಸ್ ಹೇಳ್ಬಿಟ್ರೆ so still there are questions left, right? So who is calling? Who is calling? ಯಾರನ್ನು ಕರಿತಾ ಇದ್ದಾರೆ? ಮೀ. ನನ್ನನ್ನು ಯಾರು ಕರಿತಾ ಇದ್ದಾರೆ? ಯಾವಾಗ ಕರಿತಿದ್ದಾರೆ? ರೈಟ್ ನಾವು, ಈಗ. ಎಲ್ಲಿ? ಫೋನಲ್ಲ, ಹೊರಗಡೆ ಹೊರಗಡೆ ಫಿಸಿಕಲ್ ಆಗಿ ಯಾರಾದರೂ ಕರಿತಾ ಇದ್ದಾರೆ? ನೈ, ಆನ್ my phone. ಯಾಕೆ ಕರಿತಾ ಇದ್ದಾರೆ? About the meeting. So meeting ಬಗ್ಗೆ ಯಾ ಯಾರೋ ಏನೋ ಹೇಳೋಕ್ಕೆ ನನಗೆ ಕರಿತಾ ಇದ್ದಾರೆ. So who is calling me right now on my phone about the meeting? Okay, now when will we leave for the trip to the mountains with our friends? Something. Okay, when will we leave? ನಾವು ಯಾವಾಗ ಬಿಡ್ತೀವಿ, ನಾವು ಯಾವಾಗ ಹೊರಡ್ತೀವಿ? ಎಲ್ಲಿಗೆ? ಫಾರ್ the trip, ಟ್ರಿಪ್ಪಿಗೆ. To the mountains, for the trip, ಟ್ರಿಪ್ಪಿಗೆ. Trip ಎಲ್ಲಿಗೆ? Mountains. To the mountains with ಯಾರೊಂದಿಗೆ? ವಿತ್ our friends. ಯಾವಾಗ? This weekend. ಈ ವೀಕೆಂಡಲ್ಲಿ ಯಾವಾಗ ಹೊರಡ್ತೀವಿ ಅಂತ. ಈ ವೀಕೆಂಡಲ್ಲಿ ಬೆಳಗ್ಗೆ ಎಷ್ಟು ಹೊತ್ತಿಗೆನಾ, ಅಥವಾ ಬೆಳಗ್ಗೆ ಬೆಳಗ್ಗೆ ಮುಂಚೆನಾ, ಮಧ್ಯಾಹ್ನನಾ, ಅಥವಾ ವೀಕೆಂಡ್ ಅಂದರೆ ಫ್ರೈಡೇ ವೀಕ್, ಫ್ರೈಡೇ ಈವ್ನಿಂಗ್ ಇರ್ಬೋದು, ಸ್ಯಾಟರ್ಡೇ ಈವ್ನಿಂಗ್ ಇರ್ಬೋದು, ಅಥವಾ ಸಂಡೇ ಈವ್ನಿಂಗ್ ಇರ್ಬೋದು. When will we leave? So okay, so when will we leave ಅಷ್ಟೇ ಸಾಕಲ್ವ. When will we leave for the trip ಅಷ್ಟು ಕ್ವಶನ್ ಸಾಕು. ಟ್ರಿಪ್ ಎಲ್ಲಿಗೆ? ಮೌಂಟನಿಗೆ. ಅದು ಎಕ್ಸ್ಟ್ರಾ ಅಡಿಷನ್, ಎಕ್ಸ್ಟ್ರಾ ಇನ್ಫಾರ್ಮೇಷನ್. ಯಾರ ಜೊತೆ? With our friends. Extra information. This weekend again it's it's an extra information. Okay, ಅರ್ಥ ಆಯ್ತಲ್ವಾ? ಸೊ ಈ ಥರದ ಸೆಂಟೆನ್ಸ್ಗಳನ್ನ ನೆಕ್ಸ್ಟ್ ನೀವು ಮಾಡೋಕ್ಕೆ ಕಲಿಬೇಕು. ಓಕೆ, ಸೊ ಒಂದಷ್ಟು ಸೆಂಟೆನ್ಸ್ ನಾನು ನಿಮಗೆ ಕೊಟ್ಟಿದ್ದೀನಿ. I will give you some more sentences. ಇದೇ ಸಾಕು, ಇದನ್ನೇ ಪ್ರಾಕ್ಟೀಸ್ ಮಾಡಿದ್ರು ಸಾಕು. ಓಕೆ, ಟೈಮ್ ಇದೆ, ನಾವು will practice this. ನಾನು ನಿಮಗೆ ಓಕೆ, ಸೊ ಇದು ಯಾರಾದರೂ ಸ್ಟಾರ್ಟ್ ಮಾಡಿ ಸೆಂಟೆನ್ಸ್, ಒಂದೊಂದು ಸೆಂಟೆನ್ಸ್ ಸ್ಟಾರ್ಟ್ ಮಾಡಿ. ನಾನು ಅದಕ್ಕೆ ಕ್ವೆಶ್ಚನ್ ಮಾಡ್ತಾ ಹೋಗ್ತೀನಿ. ಆವಾಗ you need to you know read the sentences. Okay, first sentence ಹೇಳಿ.
I speak.
ಹಾಂ, what you speak? What?
I speak English.
Okay, so you speak English. How how do you speak English?
I speak English fluently.
So where do you speak English fluently?
Speak English Fluently at my school.
Okay, when when do you speak English fluently at your school? On Sundays?
I speak English fluently every day.
All right. At my school, miss ಮಾಡಬಾರ್ದು.
Every day.
ಹಾಂ, okay. Why? Why do you speak English at your school every day?
Fluently at my school every day to communicate better.
Okay. Yeah. So who do you want to communicate with?
Speak English fluently at my school every day to communicate better with my teachers and classmates.
Okay. When? When do you speak?
Speak English fluently and confidently at my school every day to communicate better with my teachers and classmates during class discussions.
Huh. During class discussions, and if you want to add something?
My class activities.
Hmm. Group activities, class activities, anything. ಅಲ್ಲಿ ಎಕ್ಸ್ಟ್ರಾ ನೀವು ಆ್ಯಡ್ ಮಾಡ್ತಾ ಹೋಗ್ಬೋದು. If if someone asks you. Okay. So ಈಗ ನಾನು ಪ್ರಶ್ನೆ ಕೇಳ್ತಾ ಹೋದೆ, you were able to add information, right? So ನೀವು ಯಾವುದ್ರ ಬಗ್ಗೆ ಏನಾದರೂ ಏನಾದರೂ ಹೇಳಬೇಕಾದ್ರೆ ಅದು ಯಾವುದೇ ಒಂದು ಪ್ರಶ್ನೆಗೆ ಎಡೆ ಮಾಡದೆ ಇನ್ಯಾವ ಪ್ರಶ್ನೆನೂ ಕೇಳೋ ಥರ ಇರಬಾರ್ದು ಅವರು ಅವರು ಆ ಥರ ನೀವು ಒಂದು ಆನ್ಸರ್ ಕೊಟ್ಬಿಡ್ಬೇಕು. This is how you answer. So ನಾನು ಇಂಗ್ಲೀಷ್ ಮಾತಾಡ್ತೀನಿ ಅಂತ ಹೇಳಿದ್ರೆ, I speak, ಮಾತಾಡ್ತೀನಿ. ಏನು ಮಾತಾಡ್ತೀರಾ? I speak English. Okay, ಹೆಂಗೆ ಮಾತಾಡ್ತೀರಾ? I speak English fluently, right? ಎಲ್ಲೆಲ್ಲಿ ಮಾತು ಇದು ಇದೆಲ್ಲ ಪ್ರಶ್ನೆಗಳು ಬರ್ತಾ ಹೋಗುತ್ತಲ್ವಾ? So it's better at least ಇದ್ರದ್ದು ಅರ್ಧನಾದರೂ ಹೇಳಬೇಕು. I speak English fluently at my school every day. ಆದರೂ ಪ್ರಶ್ನೆ ಬರುತ್ತೆ, ಸರಿ ಯಾಕೆ? To communicate better with my friends and family, teachers or my friends or my classmates. Okay, so ಇದು ಒಂದೇ ಸಲ ನೀವು ಒಂದೇ ಉಸಿರಲ್ಲಿ ಸೆಂಟೆನ್ಸ್ ಹೇಳಬೇಕು ಅಂತಿಲ್ಲ, ನಿಲ್ಲಿಸಿ ನಿಲ್ಲಿಸಿ ಯೋಚನೆ ಮಾಡಿ ಹೇಳ್ಬೋದು. For example, like you I speak English fluently, then you can give a pause. I speak English fluently at my school every day. To see, you can repeat the words. ನಿಮಗೆ ಸಿಗಲಿಲ್ಲ ಅಂದರೆ ವರ್ಡ್ಸನ್ನು ರಿಪೀಟ್ ಮಾಡ್ಬೋದು. Again, you can say the sentence again and again, like I speak English, I speak English very fluently. You can repeat the sentence. I I speak English, I I speak English fluently um, at school, at my school. So at ಬಿಟ್ರೆ, ಮೈ ಬಿಟ್ರೆ, again you can repeat at my school. This happens. ನಾವು ಕನ್ನಡದಲ್ಲಿ ಮಾತಾಡಬೇಕಾದ್ರೂ ಪುಸ್ತಕದಲ್ಲಿ ಹೆಂಗೆ ಬರ್ದಿರುತ್ತೆ ಹಾಗೇ ಓದ್ಬೇಕಂತ ಏನಿಲ್ಲ. You can repeat phrases, you can repeat sentences, sorry words, you can repeat you know questions, you can repeat natural ಆಗಿ. That is natural. ಇಲ್ಲಾಂದರೆ ಅದು ರೋಬೋಟ್ ಓದ್ದಂಗೆ, ಎ ಐ ಓದ್ದಂಗೆ ಇರುತ್ತಲ್ವಾ. So I speak English fluently, you can use this. ಆ ಅಂತೆಲ್ಲ ಯೂಸ್ ಮಾಡಿದಾಗ ಏನಾಗುತ್ತೆ, ಆ ಟೈಮ್ ನಿಮಗೆ ಯೋಚನೆ ಮಾಡ್ತೀರಾ, ವರ್ಬ್ಸನ್ನು ಯೋಚನೆ ಮಾಡ್ತೀರಾ, ವರ್ಡ್ಸ್ I mean ಫ್ರೇಸಸನ್ನು ಯೋಚನೆ ಮಾಡ್ತೀರಾ. I speak English fluently and confidently at my school every day to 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 communicate better. See, English ತುಂಬ ಫ್ಲೂಯೆಂಟಾಗಿ ಮಾತಾಡೋರು ಇಂಗ್ಲೀಷನ್ನು ಈ ಥರ ಅಲ್ಲಿ ನಿಲ್ಲಿಸಿ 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 ಅದು ಯೋಚನೆ ಮಾಡಿ ಯೋಚನೆ ಮಾಡಿ ಮಾತಾಡ್ತಾರೆ, ನೋಡಿರ್ತೀರ. ಕನ್ನಡನೂ ಎಷ್ಟೋ ಜನ ಹಾಗೆ ಮಾತಾಡ್ತಾರೆ. ಸಮ್ಒನ್ ಸಮ್ ಪಾಲಿಟಿಷಿಯನ್ಸ್, ತುಂಬ ಜನ ಪಾಲಿಟಿಷಿಯನ್ಸ್ ಆಗ್ಬೋದು ಅಥವಾ ತುಂಬ ಮೇಧಾವಿಗಳಾಗ್ಬೋದು, ನೋಡಿದ್ದೀರಲ್ವ, ಎಲ್ಲರೇನು ಸಾರಾಸಗಟಾಗಿ ಮಾತಾಡ್ತಾರೆ, ಸಲೀಸಾಗಿ ಮಾತಾಡ್ತಾರೆ, ಫ್ಲೂಯೆಂಟ್ ಕಂಟಿನ್ಯೂಸ್ ಆಗಿ ಗ್ಯಾಪ್ ಬಿಡ್ದಂಗೆ ಮಾತಾಡ್ತಾರೆ, ಇಲ್ಲ. ಸೊ your thinking, ಮುಂದಿನ ಸೆಂಟೆನ್ಸ್ ಮುಂದಿನ ಫ್ರೇಸ್ ಏನು ಬೇಕು ಅನ್ನೋದನ್ನು ಯೋಚನೆ ಮಾಡ್ತಾರೆ. ಅದಕ್ಕೆ ನಾವು ಏನು ಮಾಡಬೇಕು, ಆ ಫ್ರೇಸ್ ನಾವು ತಿಳ್ಕೊಬೇಕು, ನಮಗೆ ಗೊತ್ತಿರಬೇಕು. ಅದಕ್ಕೆ ನಾವು ಏನು ಮಾಡಬೇಕು, ಇದೊಂದು ನೀವೇ ಉತ್ತರ ಹೇಳಿ. ಫ್ರೇಸಸ್ ನಮಗೆ ತುಂಬ ತಿಳ್ಕೊಬೇಕು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನಾನು ನಿಮಗೆ ಸ್ಟ್ರಕ್ಚರ್ ಹೇಳ್ಕೊಟ್ಟಿದ್ದೀನಿ. ಸ್ಟ್ರಕ್ಚರ್ ಇಷ್ಟೇ, ಇನ್ನು ಪ್ಯಾಸಿವ್ ವಾಯ್ಸ್ ಆಕ್ಟಿವ್ ವಾಯ್ಸ್ ಇದೆ, ಮಾಡಲ್ ವರ್ಬ್ಸ್ ಅದು ಅದು ಮುಗಿಸ್ಬಿಡ್ತೀವಿ. ಬಟ್ ಫ್ರೇಸಸ್ ಫ್ರೇಸಸ್ ಮತ್ತು ವಿಷಯಗಳು ಯಾವುದಕ್ಕೆ ಏನು ಹೇಳಬೇಕು. ಓಕೆ, ಆಮೇಲೆ ಇನ್ನು ಆ್ಯಜೆಕ್ಟಿವ್ ಆರ್ಡರ್ ಎಲ್ಲ ಇದೆ, ಅದು ಅಡ್ವಾನ್ಸ್ ಲೆವೆಲ್ಗೆ ಆ್ಯಕ್ಚುಲಿ ಇದೇ ಅಡ್ವಾನ್ಸ್ ಲೆವೆಲ್. ಆ್ಯಕ್ಚುಲಿ ನಾನು ನಿಮಗೆ ಹೇಳ್ಕೊಡ್ತಿರೋದೇ advance level. Okay, so adjective order ಇದೆ, ಅಡ್ವರ್ಬ್ ಇದೆ ನಿಮಗೆ. ಇವೆಲ್ಲ ಏನು ಅಂತ ಹೇಳಿದ್ರೆ ಎಕ್ಸ್ಟ್ರಾ, ಬಟ್ ಅದೆಲ್ಲ ಆಮೇಲೆ ಕಲ್ತರೂ ನಡೆಯುತ್ತೆ. ಬಟ್ ಅದಕ್ಕಿಂತ ಮುಂಚೆ ಇವೆಲ್ಲ ಕಲಿಬೇಕು. You got it? So ಈ ಥರ ಇದು ಕಷ್ಟ ಅಂತ ಅನಿಸ್ತಾ ಇದೆಯಾ ನಿಮಗೆ? ನೋ ಅಂತ ಎಲ್ಲರೂ ಹೇಳಲ್ಲ, ಒಬ್ಬರಿಬ್ಬರು ಹೇಳ್ತಾ ಇದ್ದೀರಾ ಅಷ್ಟೇ. ಸಿ, ವಿಷಯಗಳು ಫಸ್ಟು ಏನಿದೆ ಏನಿದೆ, ಇದಿದೆಯಾ ಇದಿದೆಯಾ, ಹಾಂ ಹಿಂಗೆ ಹಿಂಗೆಲ್ಲ ಇದೆ. ಈ ಇದೆಲ್ಲ ಕನ್ನಡದಲ್ಲೂ ನಾವು ಮಾತಾಡ್ತೀವಿ. ಕನ್ನಡದಲ್ಲಿ ನಮಗೆ ಅದರ ಅವಶ್ಯಕತೆ ಇಲ್ಲ. ನಾವು ಕನ್ನಡದಲ್ಲಿ ಗ್ರಾಮರ್ ಅಥವಾ ಇದು ಅದು ಅದಕ್ಕೆ ಇದು ಕಾಂಪ್ರಿಹೆನ್ಸಿವ್ ಹಂಗೆಲ್ಲ ಅವಶ್ಯಕತೆ ಇಲ್ಲ, because we are native speakers, right? ನಮ್ಮ ಅಕ್ಕಪಕ್ಕ ಎಲ್ಲ ಮಾತಾಡ್ತಾರೆ, ಮನೇಲಿ ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ, ಸುತ್ತಮುತ್ತ ಎಲ್ಲರೂ ಚಿಕ್ಕ ವಯಸ್ಸಿಂದ ಮಾತಾಡ್ತಾರೆ. ಸೊ ಅದ್ರ ಹಾಗಾಗಿ ನಮಗೆ ಏನೇನು ಮಾತಾಡ್ತೀವಿ ಅನ್ನೋದ್ರ ಬಗ್ಗೆ ಅದಕ್ಕೆ ಒಂದು ಸ್ಟ್ರಕ್ಚರ್ ಬೇಕಾ ಅಥವಾ ಅದರ ಅವಶ್ಯಕತೆ ಇಲ್ಲ. ಬಟ್ ಒಂದು ಲ್ಯಾಂಗ್ವೇಜನ್ನು ಕಲಿಬೇಕಾದ್ರೆ ಏನೆಲ್ಲ ಇದೆ ಫಸ್ಟ್ ಅದರಲ್ಲಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ಫ್ರೇಸಸ್, ಸೆಂಟೆನ್ಸ್ ಮಾಡೋಕ್ಕಿಂತ ಮೊದಲು ನಿಮಗೆ ತಿಳ್ಕೊಬೇಕಾಗಿ ಫ್ರೇಸಸ್. ಫ್ರೇಸಸ್ ಅಂದರೆ ಏನು? ಕ್ವೆಶ್ಚನ್ ಫ್ರೇಸಸ್. ಕ್ವೆಶ್ಚನ್ ಮಾಡೋದು ಹೇಗೆ? ಉತ್ತರದಲ್ಲಿ ಓಕೆ, ಅಂದರೆ ನೀನು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಯಾರಾದರೂ ಕೇಳಿದ್ರೆ ನೀವು ಬರೀ ಅಷ್ಟು ಮಾತ್ರ ಹೇಳ್ತೀರಾ, ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತೀರಾ. ಮತ್ತೆ ಅವ್ರು ಕೇಳ್ತಾರೆ ಯಾಕೆ ಹೋಗ್ತಾ ಇದೀಯಾ ಅಂತ. ಅದಕ್ಕೆ ನೀವು ಫಸ್ಟೇ ಹೇಳ್ಬಿಟ್ರೆ ನಾನು ತರಕಾರಿ ತರಕ್ಕೆ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಆಯಿತು. ಇನ್ನೊಂದು ಇನ್ನೂ ಪ್ರಶ್ನೆ ಕೇಳ್ತಾರೆ ಅವರು, ಹೌದಾ ಮೊನ್ನೆ ಅಷ್ಟೇ ತರಕಾರಿ ತಂದರೆ ಖಾಲಿ ಆಯಿತು ಅಂತ ಹೇಳ್ತಾರೆ. ಖಾಲಿ ಆಯಿತಾ ಅಂತ ಕೇಳಿದ್ರೆ ಇಲ್ಲ ಮೊನ್ನೆ ತಂದೆ, ಅದು ಏನಾದರೂ ಹೇಳೋದು. ಸಿ, ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ ತರಕಾರಿ ತರಕ್ಕೆ, ಮೊನ್ನೆ ತರಕಾರಿ ತಂದೆ ಅದು ಸ್ವಲ್ಪ ಖಾಲಿಯಾಗಿದೆ, ಹಾಗೆ ಇನ್ನೂ ಸ್ವಲ್ಪ ತರಕಾರಿ ತರಕ್ಕೆ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ ಹೇಳ್ಬಿಟ್ರೆ ನೀವು ಬೇರೆ ಪ್ರಶ್ನೆ ಇರಲ್ಲ. ಮಾರ್ಕೆಟಿಗೆ ಹೋಗಿ ಹೋಗೋದ್ರ ಬಗ್ಗೆ ಬೇರೆ ಪ್ರಶ್ನೆಗಳಿರಲ್ಲ, ಹೌದು ತಾನೇ? ಹೀಗೆ ಮಾತಾಡೋ ತಾನೇ ಇಂಗ್ಲಿಷ್ ಕನ್ನಡದಲ್ಲಿ. Okay, so you are adding more information to convey that person, right? ನಿಮಗೆ ಆ ಪರ್ಸನಿಗೆ ತಿಳಿಸ್ಬೇಕು.
But of course it still depends upon each person. ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಏನು ಹೇಗೆ ಮಾತಾಡ್ತೀರಾ ಅನ್ನೋದ್ರ ಬಗ್ಗೆ. ಬಟ್ ಎಲ್ಲ ತಿಳ್ಕೊಂಡಿದ್ರೆ ಒಳ್ಳೆಯದು, ಆ ಸಂದರ್ಭ ಬಂದಾಗ ಮಾತಾಡ್ಬೋದು. ಇದಕ್ಕೆ ನೀವು ತುಂಬ ಪ್ರಾಕ್ಟೀಸ್ ಮಾಡಬೇಕು, ತುಂಬ ವಿಷಯ, ತುಂಬ ಅಂದರೆ ಈ ಥರದ್ದು ಸೆಂಟೆನ್ಸ್ಗಳನ್ನು ತುಂಬ ಓದಬೇಕು, ಆಮೇಲೆ ತುಂಬ ಸ್ಟೋರೀಸ್ ಓದಬೇಕು, ಕನೆಕ್ಟ್ ಮಾಡೋದು ಹೇಗೆ ಅಂತ ಗೊತ್ತಿರಬೇಕು. Got it? Okay, so reading ಓದಬೇಕು ತುಂಬ, ಅಂದರೆ ಜೋರಾಗಿ ಓದಬೇಕು, ಆ ಸೆಂಟೆನ್ಸನ್ನು ಪದೇ ಪದೇ ಹೇಳಿದ್ರೆ ಮಾತ್ರ ಅದು ಬರುತ್ತೆ. Alright, we'll see in the next class. Good night everyone.